ಲಿಂಗಸಗೂರ ಘಟಕದ ಕೆಎಸ್ಆರ್ಟಿಸಿ ಬಸ್ ಲಿಂಗಸಗೂರನಿಂದ ಮುದ್ದೆಬಿಹಾಳಕ್ಕೆ ಹೋಗುವ ನಾರಾಯಣಪುರ ಸಮೀಪದಲ್ಲಿ ದೊಡ್ಡ ಅನಾಹುತ ತಪ್ಪಿಸಿದ ಡ್ರೈವರ್ ಮೆಹಬೂಬ. ಹೌದು, ಲಿಂಗಸಗೂರನಿಂದ ಮುದ್ದೆಬಿಹಾಳ ಸುಮಾರು ಇಪ್ಪತ್ತೆರಡು ಜನ ಪ್ರಯಾಣಿಕರಿದ್ದು, ಅವರಿಗೆ ಏನೂ ಆಗದಂತೆ ಚಾತುರ್ಯದಿಂದ ಏಕಾಏಕಿ ಬಸ್ ಸ್ಟೇರಿಂಗ್ ಕಟ್ ಆಗಿರೋದನ್ನ ಗಮನಿಸಿ ಬಲಕ್ಕೆ ತಿರುಗಿಸಿ ಎಲ್ಲರ ಪ್ರಾಣ ಉಳಿಸಿದ ಮೆಹಬೂಬ. ಅದೃಷ್ಟವಶಾತ್ ಅಪಘಾತದಲ್ಲಿ ಪ್ರಯಾಣಿಕರಿಗೆ ಯಾವ ಹಾನಿಯೂ ಸಂಭವಿಸಿಲ್ಲ. ಇನ್ನು ಈ ಅಪಘಾತದಲ್ಲಿ ಕಂಡಕ್ಟರ್ ಶಂಕರ್ ಗೌಡರಿಗೆ ಎಡಕಾಲಿನಲ್ಲಿ ಒಳಪೆಟ್ಟು ಹಾಗೂ ಒಬ್ಬ ಹಿರಿಯ ವ್ಯಕ್ತಿಯ ಎಡಗಣ್ಣಿನ ಮೇಲ್ಭಾಗದಲ್ಲಿ ಗಾಯ ಆಗಿರೋದು ಬಿಟ್ರೆ ಏನೂ ಅನಾಹುತ ಆಗಿಲ್ಲ ಎಂದು ನಾರಾಯಣಪುರ ಪೊಲೀಸ್ ಠಾಣೆಯಿಂದ ಮಾಹಿತಿ ಪಡೆಯಲಾಗಿದೆ. ವರದಿ ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ, ಯಾದಗಿರಿ.